ಆರನೇ ತರಗತಿಯಲ್ಲಿ ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ಮಳೆರಾಯನ ಹುಟ್ಟು ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇ ಭಾಗವನ್ನು ನೋಡಿದವರು ನೋಡಿ. ಈಗ ಎರಡನೇ ಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿದ್ದಾರೆ. ಭೂದೇವಿ ಅಳುವನ್ನು ಕಂಡು ಸೂರ್ಯ ಏನು ಮಾಡಿದ? ಭೂದೇವಿಯ ಅಳುವಿಗೆ ಕಾರಣ ಸಮುದ್ರ ರಾಜ ಎಂದು ಸೂರ್ಯನಿಗೆ ತಿಳಿಯಿತು. ಸೂರ್ಯ ಸಮುದ್ರ ರಾಜನ ಮೇಲೆ ರೇಗಿ ಒಂದು ಸಲ ತಿರ್ರನೆ ತಿರುಗಿದ. ಅವನ ಕಿರಣಗಳ ಕಾವಿಂದ ಸಮುದ್ರ ರಾಜ ತತ್ತರಿಸಿ ಹೋದ. ನೋಡಿ, ಭೂದೇವಿಯ ಅಳುವಿಗೆ ಕಾರಣ ಸಮುದ್ರ ರಾಜ ಅಂತ ಸೂರ್ಯನಿಗೆ ತಿಳಿಯಿತು. ಆತ ಸೂರ್ಯ ಸಮುದ್ರ ರಾಜನ ಮೇಲೆ ತುಂಬಾ ಸಿಟ್ಟಿಗೆದ್ದ, ಕಿಡಿಕಾರಿದ. ಅವನು ರೇಗಿ ಒಂದು ಸಲ ತಿರ್ರನೆ ತಿರುಗಿದ. ಅವನ ಕಿರಣಗಳ ಕಾವಿಂದ ಸಮುದ್ರ ರಾಜ ತತ್ತರಿಸಿ ಹೋದ. ಮೋಡ ಹೇಗೆ ಹುಟ್ಟಿತು? ಎರಡನೇ ಪ್ರಶ್ನೆ ನೋಡಿ. ಬಿಸಿಲಿನ ತಾಪಕ್ಕೆ ಸಮುದ್ರ ರಾಜನ ಮೈ ಬೆವರಿ ಆ ಬೆವರು ಹಬೆಯಾಗಿ ಹೊರಟಿತು. ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಹೆಪ್ಪುಗಟ್ಟತೊಡಗಿತು. ಅದುವೇ ಮೋಡ. ನೋಡಿ, ಆಕಾಶದಲ್ಲಿ ಹೆಪ್ಪುಗಟ್ಟಿದ ಒಂದು ಕಪ್ಪಾದ ಇದಕ್ಕೆ ಮೋಡ ಅಂತ ಸಮುದ್ರ ರಾಜ ಕರೀತಾನೆ. ಅದುವೇ ಮೋಡ. ಇನ್ನು ಮೂರನೇ ಪ್ರಶ್ನೆ ನೋಡಿ. ಸೂರ್ಯನ ಕೋಪ ಮೋಡದಂತ ತಿರುಗಲು ಕಾರಣವೇನು? ಮೋಡವು ತನ್ನ ಮೈಯಿಂದ ಸೂರ್ಯನನ್ನು ಮರೆಮಾಡಿತು. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡ ಮರಗಳು ಬಾಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ಇದನ್ನು ಕಂಡು ಸೂರ್ಯನಿಗೆ ಕೋಪ ಬಂದಿತು. ಗಾಳಿ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಾಡಿಸಿತು? ನೋಡಿ, ನಾಲ್ಕನೇ ಪ್ರಶ್ನೆ. ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಿತು. ನೂರಾನೆ ಗಾತ್ರದ ಆಕಾರದ ಆಕಾಶದಷ್ಟು ಎತ್ತರವಾಗಿ ಬೆಳೆದ ಬಂಡೆಗಳಿಗೆ ಮೋಡಣ್ಣನನ್ನು ಡಿಕ್ಕಿ ಹೊಡೆಸಿತು. ನೋಡಿ, ಅದು ದೊಡ್ಡ ದೊಡ್ಡದಾದ ಬಂಡೆಗಳಿಗೆ ಈ ಮೋಡಣ್ಣನನ್ನ ಡಿಕ್ಕಿ ಹೊಡೆಸ್ತದೆ. ಯಾವುದು? ಗಾಳಿರಾಯ. ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತು? ಐದನೇ ಪ್ರಶ್ನೆ. ಗಾಳಿ ಮೋಡಗಳ ಯುದ್ಧದಿಂದ ಈ ಕೆಳಗಿನ ಹಾಡು ಹುಟ್ಟಿತು. ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ನೋಡಿ, ಈ ಹಾಡು ಹುಟ್ಟಿತು ಅಂತ ಲೇಖಕರು ಈ ಕಥೆಯಲ್ಲಿ ತೆಗೆದುಕೊಂಡಿದ್ದಾರೆ. ಇದನ್ನ ನೀವು ಬಾಯ್ಪಾಠ ಮಾಡಬೇಕು. ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ.
ನೋಡಿ, ಈ ಭಾಗದಲ್ಲಿ ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ ಅಂತ ಕೇಳಿದ್ದಾರೆ. ಒಂದ್ ಮೊದಲನೆಯದು, ಮಗು ನೋಡು ಸೂರ್ಯ ನನಗೆ ಹಗೆ. ಹಗೆ ಅಂದ್ರೆ ವೈರಿ. ಈ ಮಾತನ್ನು ಸಮುದ್ರ ರಾಜನು ಮೋಡಣ್ಣನಿಗೆ ಹೇಳಿದನು. ಸಮುದ್ರ ರಾಜ ಹೇಳ್ತಾನೆ ಮೋಡಣ್ಣನಿಗೆ. ಮೋಡಣ್ಣನು ಸಮುದ್ರ ರಾಜನಿಗೆ ಮಗ ಈ ಕಥೆಯಲ್ಲಿ. ಆದ ಕಾರಣ ಆತ ಹೇಳ್ತಾನೆ ಮೋಡಣ್ಣನಿಗೆ, ಮಗು ನೋಡು ಸೂರ್ಯ ನನಗೆ ಹಗೆ ಅಂತ. ಎರಡನೇ ಪ್ರಶ್ನೆ ನೋಡಿ, ಆನೆಯ ಮುಂದೆ ಆಡೆ. ಈ ಮಾತನ್ನು ಸೂರ್ಯನು ಮನದಲ್ಲೇ ಅಂದುಕೊಂಡನು. ಆಡೆ ಅಂತ ಯಾವಾಗ ಮೋಡ ಬಂದು ತನ್ನ ಶರೀರದಿಂದ ಆ ಸೂರ್ಯನನ್ನು ಮರೆಮಾಚಲಿಕ್ಕೆ ಪ್ರಯತ್ನ ಮಾಡಿತೋ ಆವಾಗ ಸೂರ್ಯ ಅಂತಾನೆ ಆನೆಯ ಮುಂದೆ ಆಡೆ ಅಂತ ಮನಸ್ಸಿನಾಗ ಅನ್ಕೊಂತಾನೆ. ಅಂದ್ರೆ ಇಲ್ಲಿ ಆನೆ ಅಂದ್ರೆ ಸೂರ್ಯ, ಆಡು ಅಂದ್ರೆ ಮೋಡ. ಮೋಡಣ್ಣನನ್ನು ಕುರಿತು ಆತ ಹೇಳ್ತಾನೆ. ದುರುಳರಿಬ್ಬರನ್ನು ನೋಡಿಕೋ. ಈ ಮಾತನ್ನು ಸೂರ್ಯನು ಗಾಳಿರಾಯನಿಗೆ ಹೇಳಿದನು. ಇಲ್ಲಿ ದುರುಳರು ಯಾರ್ಯಾರು? ಸಮುದ್ರ ರಾಜ ಮತ್ತು ಮೋಡಣ್ಣ, ಅವರು ಇಬ್ಬರು ದುರುಳರು ಅಂತ. ಈ ಮಾತನ್ನು ಸೂರ್ಯ ಯಾರಿಗೆ ಹೇಳ್ತಾನೆ? ಗಾಳಿರಾಯನಿಗೆ ಹೇಳಿದನು. ಇಲ್ಲಿ ಈ ಭಾಗದಲ್ಲಿ ಕೆಲವೊಂದು ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ ನೋಡಿ. ಈ ಪಾಠದಿಂದ ಆಯ್ದ ಸಾಲುಗಳನ್ನೇ ಕೊಟ್ಟಿದ್ದಾರೆ. ಸೂರ್ಯ ಡ್ಯಾಶ್ ಮುದ್ದೆ, ಸೂರ್ಯ ಬೆಂಕಿಯ ಮುದ್ದೆ, ಸೂರ್ಯನ ಕಿರಣಗಳೇ ಡ್ಯಾಶ್ ಅಂದ್ರೆ ಸೂರ್ಯನ ಕಿರಣಗಳೇ ಬಿಸಿಲು, ಬಿಸಿಲಿನ ತಾಪಕ್ಕೆ ಡ್ಯಾಶ್ನ ಮೈ ಬೆವರಿತು, ಸಮುದ್ರ ರಾಜನ ಮೈ ಬೆವರಿತು. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಡ್ಯಾಶ್ ನಿಂತಾಗ ಗಿಡ ಮರಗಳು ಬಾಡಿ ಮುದುಡಿದವು, ಬೆಳಕು ನಿಂತಾಗ ಗಿಡ ಮರಗಳು ಬಾಡಿ ಮುದುಡಿದವು. ಇನ್ನು ಐದನೇದು ನೋಡಿ, ಗಾಳಿರಾಯ ಮೋಡಣ್ಣನನ್ನು ಡ್ಯಾಶ್ ಡಿಕ್ಕಿ ಹೊಡೆಸಿದ, ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಡ್ಯಾಶ್ ಹರಿಯಿತು, ಹೊಳೆಯಾಗಿ ಹರಿಯಿತು. ಬಾರೋ ಬಾರೋ ಮಳೆರಾಯ ಡ್ಯಾಶ್ ತೋಟಕ್ಕೆ ನೀರಿಲ್ಲ, ಬಾಳೆಯ ತೋಟಕ್ಕೆ ನೀರಿಲ್ಲ. ನೋಡಿ, ಈಗ ಭಾಷಾಭ್ಯಾಸವನ್ನ ನೋಡೋಣ. ಅ ಭಾಗದಲ್ಲಿ ಪ್ರಸ್ತುತ ಪಾಠದಲ್ಲಿ ಬಳಕೆಯಾಗಿರುವ ಭಾವಾಭಿನಯವನ್ನು ಸೂಚಿಸುವ ಶಬ್ದಗಳನ್ನು ಪಟ್ಟಿ ಮಾಡಿ ಅವುಗಳ ಅರ್ಥಗಳನ್ನು ಬರೆಯಿರಿ. ನೋಡಿ, ಉದಾಹರಣೆಗೆ ಮಾದರಿ ಕೊಟ್ಟಿದ್ದಾರೆ ಇಲ್ಲಿ. ಹುಚ್ಚೆದ್ದು ಕುಣಿ, ಅಂಕೆ ಇಲ್ಲದೆ ಕುಣಿ, ನಿಯಂತ್ರಣವಿಲ್ಲದೆ ಕುಣಿ, ಕುಣಿದಾಡು ಅಂತ. ಒಂದನೇದು ಗೊಳೋ ಎಂದು ಅಳು, ಎರಡು ಕಿಡಿಕಿಡಿಯಾಗು, ಮೂರು ಧಗಧಗ ಉರಿ, ನಾಲ್ಕು ತಿರ್ರನೆ ತಿರುಗು, ಐದು ತತ್ತರಿಸಿ ಹೋಗು, ಆರು ಕುದಿದು ಹೋಗು, ಏಳು ನೋವಿನಿಂದ ಚೀರು, ಎಂಟು ಕಟಕಟ ಹಲ್ಲು ಕಡಿ, ಒಂಬತ್ತು ಆಕಾಶಕ್ಕೆ ನೆಗೆ, ಹತ್ತು ದಮ್ಮಯ್ಯ ಗುಡ್ಡೆ ಹಾಕು, ಹತ್ ಹನ್ನೊಂದು ಕಕ್ಕಾಬಿಕ್ಕಿ ಆಗು, ಹನ್ನೆರಡು ನೂಕಿ ಬಿಡು. ಹೀಗೆ ಈ ಶಬ್ದಗಳ ಅರ್ಥಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅವುಗಳ ಅರ್ಥಗಳನ್ನ ಈಗ ನಾವು ನೋಡೋಣ. ಈಗ ನೋಡಿ, ಮೊದಲನೆಯದು ಗೊಳೋ ಎಂದು ಅಳು. ಗೊಳೋ ಅಂತಂದ್ರೆ ಎಂದು ಅಳು ಅಂದ್ರೆ ದುಃಖದಿಂದ ಬಾಯಿ ಮಾಡಿ ಅಳು ಅಥವಾ ದುಃಖದಿಂದ ಶಬ್ದ ಮಾಡಿ ಅಳು. ಕಿಡಿಕಿಡಿಯಾಗು ಎರಡನೇದು ನೋಡಿ, ಬಹಳ ಕೋಪಗೊಳ್ಳು, ತುಂಬಾ ಸಿಟ್ಟಾಗು. ಮೂರನೇದು ಧಗ ಧಗ ಉರಿ ಅಂದ್ರೆ ಸೂರ್ಯ ಯಾವಾಗ್ಲೂ ಧಗ ಧಗ ಉರಿತಾ ಇರ್ತಾನೆ ಮಧ್ಯಾಹ್ನದ ಹೊತ್ತು, ಅಂದ್ರೆ ಆತ ಶಾಖದಿಂದ ಪ್ರಜ್ವಲಿಸ್ತಾ ಇರ್ತಾನೆ, ಶಾಖದಿಂದ ಪ್ರಜ್ವಲಿಸು. ತಿರ್ರನೆ ತಿರುಗು, ರಭಸದಿಂದ ವೇಗದಿಂದ ತಿರುಗು, ವೇಗದಿಂದ ತಿರುಗು ಅಂತ. ತತ್ತರಿಸಿ ಹೋಗು, ತೀವ್ರ ಸಂಕಷ್ಟಕ್ಕೆ ಒಳಗಾಗು, ಹತಾಶನಾಗು, ಅದಕ್ಕೇನಂತೀವಿ? ತತ್ತರಿಸಿ ಹೋಗು. ಇನ್ನು ಆರನೇದು ನೋಡಿ, ಕುದಿದು ಹೋಗು ಅಂದ್ರೆ ಶಾಖದಿಂದ ಬೆಂದು ಹೋಗು. ನೋವಿನಿಂದ ಚೀರು. ನೋಡಿ, ಇವೆಲ್ಲ ಸಾಮಾನ್ಯ ಶಬ್ದಗಳಿವೆ. ನೋವಿನಿಂದ ಚೀರು ಅಂದ್ರೆ ಬೇನೆಯಿಂದ ಕೂಗು. ಕಟಕಟ ಹಲ್ಲು ಕಡಿ. ಯಾವಾಗ ಹಲ್ಲು ಕಡಿತಾರೆ? ಕೋಪ ಬಂದಾಗ ಹಲ್ಲು ಕಡಿತಾರೆ, ಕೋಪದಿಂದ ವರ್ತಿಸು. ಆಕಾಶಕ್ಕೆ ನೆಗೆ ಅಂದ್ರೆ ಉತ್ಸಾಹದಿಂದ ಪುಟಿದೇಳು, ಪುಟ್ಟಿದೇಳು ಆಗೈತೆ ಅದು. ಉತ್ಸಾಹದಿಂದ ಪುಟಿದೇಳು, ಉತ್ಸಾಹದಿಂದ ಏಳು. ದಮ್ಮಯ್ಯ ಗುಡ್ಡೆ ಹಾಕು. ದಮ್ಮಯ್ಯ ಗುಡ್ಡೆ ಹಾಕು ಅಂದ್ರೆ ದಯನೀಯವಾಗಿ ಬೇಡಿಕೊಳ್ಳೋದು, ಆಯ್ತು ನನ್ನನ್ನು ಬಿಟ್ಬಿಡು ಅಂತ ಬೇಡಿಕೊಳ್ಳೋದು. ದಮ್ಮಯ್ಯ ಗುಡ್ಡೆ ಹಾಕು, ದಮ್ಮಯ್ಯ ನನ್ನ ಬಿಟ್ಬಿಡು ಅಂತಾರಲ್ಲ ಅದು. ಇನ್ನು ಹನ್ನೊಂದು, ಕಕ್ಕಾ ಬಿಕ್ಕಿ ಆಗು, ಗೊಂದಲಗೊಳ್ಳು, ಏನೂ ತೋಚದಂತೆ ಆಗು, ಏನು ಹೊಳಿತಾನೆ ಇಲ್ಲ ಅಂತೀವಲ್ಲ ಹಾಗೆ. ನೂಕಿ ಬಿಡು, ತಳ್ಳಿ ಬಿಡು, ದೂಕಿ ಬಿಡು, ದುಗಿಸಿ ಬಿಡು. ನಾವಿಲ್ಲೆಲ್ಲ ಉತ್ತರ ಕರ್ನಾಟಕದಲ್ಲಿ ಅಂತೀವಿ ದುಗಿಸಿ ಬಿಡು, ಅವನ್ನ ದುಗಿಸಿ ಬಿಡು ಅಂತೀವಲ್ಲ, ನೂಕಿ ಬಿಡು, ತಳ್ಳಿ ಬಿಡು, ದೂಕಿ ಬಿಡು. ಇನ್ನ ಆ ವಿಭಾಗದಲ್ಲಿ ನೋಡಿ, ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಪ್ರವಾಹ, ಅನೇಕ ವಾಹನಗಳು ಪ್ರವಾಹದಲ್ಲಿ ಕೊಚ್ಚಿ ಹೋದವು. ನಿಮ್ಗೆ ಗೊತ್ತು, ನದಿ ಪ್ರವಾಹ ಬಂದಾಗ ಅನೇಕ ಮನೆಗಳು ಕೊಚ್ಚಿ ಹೋಗ್ತವೆ, ವಾಹನಗಳು ಕೊಚ್ಚಿ ಹೋಗ್ತವೆ. ಹಾವಳಿ, ನಮ್ಮ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ನೋಡಿ, ನಿಮ್ಮ ಊರಲ್ಲೂ ಕೂಡ ಇರ್ಬೋದು, ನಾಯಿಗಳ ಹಾವಳಿ ತುಂಬಾ ಹೆಚ್ಚಾಗಿದೆ. ಕಾಂತಿ, ದೇವತೆಗಳಂತೆ ಕಾಂತಿ ಪಡೆಯಲು ರಾಕ್ಷಸರು ಬಯಸಿದರು. ನೋಡಿ, ರಾಕ್ಷಸರು ಯಾವಾಗಿದ್ರು ದೇ ತಾವು ಕೂಡ ದೇವತೆ ಹಂಗೆ ಆಗ್ಬೇಕು ಅಂತ ಅಂತಿರ್ತಾರೆ. ದೇವತೆಗಳಂತೆ ಕಾಂತಿ ಪಡೆಯಲು ರಾಕ್ಷಸರು ಬಯಸಿದರು. ವಿಚಿತ್ರ, ಕೆಲವೊಮ್ಮೆ ವಿಚಿತ್ರ ಘಟನೆಗಳು ನಡೆಯುತ್ತವೆ. ಅಂದ್ರೆ ನಾವು ಊಹಿಸಿದಂತ ಯಾರಿಗೂ ತಿಳಿಯಲಾರದಂಥ ಘಟನೆಗಳು ನಡೀತಾ ಇರ್ತವೆ. ಹಿಂಬಾಲಿಸು, ಗುರುಗಳನ್ನು ಹಿಂಬಾಲಿಸುತ್ತಾ ಶಿಷ್ಯರು ನಡೆದರು. ಗುರುಗಳನ್ನು ಹಿಂಬಾಲಿಸುತ್ತಾ ಅವರಿಂದೆ ಶಿಷ್ಯರು ನಡೆದರು. ನೋಡಿ, ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರ ಮತ್ತು ಭಾಷಾಭ್ಯಾಸ ಮುಗಿಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡೋ ವಿಡಿಯೋಗಳನ್ನು ತಪ್ಪದೆ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.